ಸರ್, ನಿಮ್ಮ ಮೊದಲನೇ ಚಿತ್ರ, ಎಷ್ಟು ಖುಷಿಯಲ್ಲಿದ್ದೀರಾ ತಾವು?
ತುಂಬ ಖುಷಿಯಲ್ಲಿದ್ದೀನಿ ಮೇಡಮ್, ತುಂಬ ಖುಷಿಯಲ್ಲಿದ್ದೀನಿ.
ಈ ಖುಷಿನ ಹೆಚ್ಚಕ್ಕೆ ಅವ್ರ ಅಪ್ಪ ಅಮ್ಮನೇ ಪಕ್ಕದಲ್ಲಿ ಕೂತಿದ್ದಾರೆ. So S A Govindaraju sir ಇದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ ಸರ್.
ನಮಸ್ಕಾರ.
ಹಾಗೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ರಿ ಎಸ್ ಲಕ್ಷ್ಮಿ ಅಮ್ಮ ಅವರಿದ್ದಾರೆ. ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ಸೊ ಅಮ್ಮ, ಇದನ್ನು ಹೇಳಲೇಬೇಕು ಕಾರ್ಯಕ್ರಮ ಶುರು ಮಾಡೋಕ್ಕಿಂತ ಮುಂಚೆ. ತಮ್ಮ ನೋಡಿದ್ರೆ ಡಾಕ್ಟರ್ ರಾಜ್ಕುಮಾರ್ ಸರ್ನೇ ನೋಡ್ದಂಗೆ ಆಗುತ್ತೆ, ಬಟ್ ಹಾವ ಭಾವ ಮಾತಾಡೋದೆಲ್ಲ ಟೇಟ್ ಅಮ್ಮನ ನೋಡಿದಷ್ಟೇ ಖುಷಿ ಆಗುತ್ತೆ, ಪಾರ್ವತಮ್ಮ ಅವ್ರನ್ನ ನೋಡಿದಷ್ಟೇ.
Thank you ಮಾ.
ಸೊ ಯಾವಾಗಲೂ ಈ ಥರದ್ದು ಕಮೆಂಟ್ಸ್ ಬರ್ತಾ ಇರುತ್ತಮ್ಮ?
ಬರ್ತಾ ಇರ್ತಾನೆ ನೋಡೋಕ್ಕೆ ಅಮ್ಮನ ಥರ, ಗುಣ ಎಲ್ಲ ಅಪ್ಪನ ಥರ ಅಂತ ಹೇಳ್ತಾರೆ.
ನಾನು ರಿವರ್ಸ್ ಹೇಳ್ಬಿಟ್ನಾ? ಸೊ ಹಾಗೆ if if you don't mind, ನಾನು ಒಂದೇ ಒಂದು ಪ್ರಶ್ನೆ, ಬೇಜಾರು ಮಾಡ್ಕೊಬಾರ್ದು, ನಂಗೆ ಗೊತ್ತು ನೀವು ಬೇಜಾರು ಮಾಡ್ಕೊಳಲ್ಲ ಅಂತ. ಬೊಟ್ಟಿನ ರಹಸ್ಯ ಹೇಳ್ಬೋದಾ? ಅಮ್ಮನೂ ಇದೇ ಥರ ಬೊಟ್ಟಿಟ್ಕೋತಿದ್ರು, ಇದೇ ಥರ ಚಂದವಾಗಿ ರೆಡಿ ಆಗ್ತಿದ್ರು. ಅವ್ರು ನೋಡಿದ್ರೆ ಯಾವಾಗಲೂ ಖುಷಿ ಆಗೋದು, ಅದೊಂಥರ ಪಾಸಿಟಿವ್ ವೈಬ್ ತಮ್ಮನ್ನ ನೋಡಿದಾಗ. ಸೊ ಏನಿದ್ರ ಸೀಕ್ರೆಟು?
ಏನಿಲ್ಲ, ಅಮ್ಮ ಇಟ್ಕೊಳ್ಳೋದು ನೋಡಿ ನೋಡಿ ನಮಗೂ ಆಸೆ ಆಯಿತು ಇಟ್ಕೋಬೇಕು ಅಂತ, ಹಂಗೆ ಶುರು ಮಾಡ್ಕೊ.
ಹಾಗೆ ಫಾಲೋ ಮಾಡ್ತಿದ್ದೀರಿ. ಸೊ ಮೊದಲಿಗೆ ನಿಮಗೆ ದೇವಸ್ಥಾನದಲ್ಲಿ ಹೇಳಿದ್ದಂತೆ ನಾನು ಈ ಥರ ಚಿತ್ರ ಮಾಡಬೇಕು, ನಟ ಆಗಿ ಕಾಣಿಸ್ಕೊಳ್ಬೇಕು ಅಂತ ಆಸೆ ಆಗಿದೆ, ಮಾಡ್ತಿದ್ದೀನಿ ಅಂತ ಮಗ, ಹೇಗನ್ನಿಸ್ತು?
ಖುಷಿ ಆಯಿತು, ಹೋಗಲಿ ಮಾಡಪ್ಪ ಅಂತ ಹೇಳಿದ್ವಿ ನಾವು.
ನೀವು ನಿಮ್ಗೆ ಇತ್ತ ಆಸೆ ಇತ್ತ ಮಗನನ್ನು ನಟನಾಗಿ ನೋಡಬೇಕು ಅನ್ನೋದು?
ಇರಲಿಲ್ಲ, ಆಸೆ ಏನಿರಲಿಲ್ಲ.
ಆಸೆ ಇರಲಿಲ್ಲ. ಬಟ್ ಕೇಳಿದ ತಕ್ಷಣ ಹೇಗಾಯಿತು ಅದು ದೇವಸ್ಥಾನದಲ್ಲಿ ವೆರಿ ಪಾಸಿಟಿವ್ ಅಟ್ಮಾಸ್ಫಿಯರಲ್ಲಿ?
ಸ್ವಲ್ಪ ಆಶ್ಚರ್ಯ ಆಯಿತು. ಅವನು ಆಸೆಪಟ್ಟು ಹೇಳಿದ್ನಲ್ಲ, ಸರಿ ಆಯಿತು ಮಾಡಪ್ಪ, ದೇವರಿದ್ದಾನೆ ನೋಡ್ಕೋತಾನೆ ಅಂತ.
ನೈಸ್. ಅಮ್ಮ ಅಂತ ಆಸೆ, ಖುಷಿ ಆಯಿತು ನನಗೆ ವಿಷಯ ಕೇಳಿ ಅಂತ. ಅಪ್ಪನ ರಿಯಾಕ್ಷನ್ ಹೇಗಿತ್ತು?
ಅಮ್ಮನಿಗೆ ಕೊನೆಯಲ್ಲಿ ಹೇಳಿದ್ದು, ನಾವು ಶೂಟಿಂಗ್ ಹೋಗೋಕ್ಕೆ ಒಂದು ಟೂ ಡೇಸ್ ಬ್ಯಾಕ್ ಅವತ್ತು ಸಾಯಂಕಾಲ ನಮ್ಮ ಟೀಮ್ ಪ್ರೊಡ್ಯೂಸರು ಡೈರೆಕ್ಟರೆಲ್ಲ ಮನೆಗೆ ಬರ್ತಾಯಿದ್ರು. ಇನ್ನು ಬಂದಮೇಲೆ ಹೇಳೋಕ್ಕಾಗಲ್ಲ ಅಂತ ಅವತ್ತಿನ ಬೆಳಗ್ಗೆ ಹೇಳಿದ್ದು. ಟಿ ಟಿ ಡಿ ದೇವಸ್ಥಾನದಲ್ಲಿ, ತಿರುಪತಿ ಇಲ್ಲಿ ವೈಯಾಲಿಕಾವಲ್ ಟಿ ಟಿ ಡಿ ದೇವಸ್ಥಾನದಲ್ಲಿ ಅಪ್ಪಾಜಿಗೆ ಮುಂಚೆನೇ ಹೇಳಿದ್ದೆ, ಒಂದು one one or two months ಅದಕ್ಕೆ ಮುಂಚೆ. ನಮ್ಮ ಪ್ರೊಡ್ಯೂಸರ್ ಡೈರೆಕ್ಟರೆಲ್ಲ ಬಂದು ಆಫೀಸಲ್ಲಿ ಅಪ್ಪಾಜಿನ ಆಲ್ರೆಡಿ ಮೀಟ್ ಮಾಡಿದರು. ಫಸ್ಟ್ ಹೇಳಿದಾಗ ಅವ್ರಿಗೂ ಆಶ್ಚರ್ಯ ಆಯಿತು. ಆ ಟೀಮ್ನ ಮೀಟ್ ಮಾಡಿ ಅವರು ಕತೆ ಇದೆಲ್ಲ ಅಲ್ಲಿವರೆಗೂ ನಮ್ದು ಎಷ್ಟು ಪ್ರೋಸೆಸ್ ಮುಗ್ದಿತ್ತು ಕತೆ ಇವೆಲ್ಲ ಅದನ್ನೆಲ್ಲ ಕೇಳಿ ಅವರು ತುಂಬ ಖುಷಿಪಟ್ಟರು.
ಖುಷಿಪಟ್ಟರು. ಸರ್, ನಿಮಗೆ ಹೇಗೆ ಅನ್ನಿಸ್ತು ಸರ್ ಫಸ್ಟ್ ರಿಯಾಕ್ಷನ್ ಕೇಳಿದ ತಕ್ಷಣ?
ಅಲ್ಲಲ್ಲ, ಈಗ ಆಗಲೇ ನಮ್ಮ ಲಕ್ಷ್ಮಿ ಹೇಳಿದಾಗೆ ಮಾಡಬೇಕು ಅಂದಾಗ ನಿಜವಾಗೂ ತುಂಬ ಖುಷಿ ಆಯಿತು ನನಗೂ. ಆಯಿತು, ಅವನು ಮಾಡಬೇಕಂದ್ರೆ ಮಾಡಪ್ಪ, ನನ್ನ ನಮ್ಮ ಕಡೆಯಿಂದ ಏನೋ, ಬಟ್ ನಾವು ತುಂಬ ಖುಷಿ ಪಡ್ತಾಯಿದ್ವಿ, ಹ್ಯಾಪಿಯಾಗಿದ್ದೀವಿ, ನೀನು ಮಾಡು, ಅದರಿಂದ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ ಅನ್ನೋ ಒಂದು ಮನಸ್ಸಿನಲ್ಲಿ ಒಪ್ಪಿಗೆ ಕೊಟ್ಟಿದ್ದು ನಿಜ.
ಒಪ್ಪಿಗೆ ಕೊಟ್ರಿ. ಹೇಗೆ ಬಂತು ಈ ಪ್ರಾಜೆಕ್ಟ್ ತಮ್ಮ ಬಳಿ?
ನಮ್ಮ ಡೈರೆಕ್ಟರ್ ಅಶೋಕ್ ಕಡಬ ಅವರು, ಅವರು ನಮ್ಮ ಪರಿಚಯ ಪರಿಚಯದವರೊಬ್ಬರು ದಾವಣಗೆರೆ ವಿಶ್ವನಾಥ್ ಅಂತ ಇದ್ದಾರೆ. ಅವ್ರ ಜೊತೆಗೆ ಅವರ ಇನ್ನೊಂದು ಸಿನಿಮಾದ್ದು ಒಂದು ಸಾಂಗ್ ರೆಕಾರ್ಡಿಂಗ್ ಪೂಜೆಗೆ ಕರೆಯೋಕ್ಕೆ ಅಂತ ಮನೆಗೆ ಬಂದಿದ್ದರು. ಆವಾಗ ನನ್ನನ್ನು ನೋಡಿ ಹೇಳಿದ್ರು, ಸರ್ ನಾನು ನಿಮಗೂ ಒಂದು ಕತೆ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರು. ನಾನು ಒಂದು ಸೆಕೆಂಡ್ಗೆ ನನ್ನ ಹಿಂದೆ ಯಾರಿಗಾದ್ರೂ ಹೇಳ್ತಾರಾ ಅಂತ ನನಗೆ ಶಾಕಾಗಿ, ಇಲ್ಲ ಸರ್ ನಿಮಗೇನೆ ಅಂತ ಹೇಳಿದ್ರು. ಆಮೇಲೆ ನನಗೆ ನಾನು ಎಲ್ಲೂ ಹೇಳ್ಕೊಂಡೇ ಇಲ್ವಲ್ಲ, ಯಾರಿಗೂ ಗೊತ್ತಿಲ್ಲ, ಆಸೆ ಇದ್ದಿದ್ದಂತೂ ನಿಜ, ಬಟ್ ಯಾವುದೇ ರೀತಿ ಪ್ಲ್ಯಾನ್ಸ್ ಇರಲಿಲ್ಲ ನನಗೆ. ನಾನು ಕೇಳಿದೆ, ಸರ್ ಏ ಅವ್ರು ಆಮೇಲೆ ಹೇಳಿದ್ರು, ಇಲ್ಲ ಸರ್ ನೀವು ನಿಮ್ಮ ತಾತನ ಬಗ್ಗೆ, ಅಜ್ಜಿ ಬಗ್ಗೆ, ಅಪ್ಪು ಮಾವನ ಬಗ್ಗೆ ಎಲ್ಲ ಮಾತಾಡೋದು ಕೆಲವೊಂದು T V interviews, channel interviews ಎಲ್ಲ ನೋಡಿದ್ದೀನಿ. ನೀವು ಮಾತಾಡೋ ರೀತಿ, ನೀವು ನಡ್ಕೊಳ್ಳೋ ರೀತಿ ನೋಡಿ ನನಗೆ ಅನ್ನಿಸ್ತು ಈ ಕತೆಗೆ ಈ ಕ್ಯಾರೆಕ್ಟ್ರಿಗೆ ನೀವೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹಾಗೆ ಶುರು ಆಗಿದ್ದು. ಅದು ಹೇಳಿ ಸುಮಾರು ಒಂದು ಎರಡು ತಿಂಗಳಾದಮೇಲೆ ಮತ್ತೆ ನಾವು ಫಾರ್ಮಲ್ ಆಗಿ ಭೇಟಿ ಮಾಡಿದ್ವಿ. ನಮ್ಮ ಆಫೀಸಲ್ಲಿ ಕೂತ್ಕೊಂಡು ಅವ್ರು ಬಂದು ಫಸ್ಟ್ ಲೈನ್ ಹೇಳಿದ್ರು. ನೆಕ್ಸ್ಟ್ ಟೈಮ್ ಮೀಟ್ ಮಾಡಿದಾಗ ಇನ್ನೊಂದಷ್ಟು ಚೇಂಜಸ್ ಮಾಡಿದರು, ಇನ್ನೊಂದಷ್ಟು ಸ್ಟೋರಿ ಸ್ಕ್ರೀನ್ ಪ್ಲೇಯಲ್ಲಿ ಒಂಚೂರು ಪ್ರೋಗ್ರೆಸ್ ಆಗಿತ್ತು. ಹೀಗೆ ಒಟ್ಟೊಟ್ಟಿಗೆ ಕೂತ್ಕೊಂಡು ನಾವು ಕತೆ ಮೇಲೆ ಎಲ್ಲ ವರ್ಕ್ ಮಾಡಿ ಹಾಗೆ ಶುರು ಆಗಿದ್ದು ನಿಂಬಿಯ ಬನಾದ ಮ್ಯಾಗ.
Very nice. ನಿಮ್ಮ ಒಂದು ಫ್ಯಾಮಿಲಿ ಏನಿದೆ, it is library, ಚಿತ್ರರಂಗಕ್ಕೆ ಲೈಬ್ರರಿ ಇದ್ದ ಹಾಗೆ. ಸೊ ಆ ಒಂದು ಲೆಗೆಸಿನ ನೀವು ಕಂಟಿನ್ಯೂ ಮಾಡ್ಕೊತ ಹೋಗಬೇಕು. ಸೊ ಎಷ್ಟು ಒಂದು ಏನು ಹೇಳ್ತಾರೆ, ಭಯ ಇದೆ, ಹೇಗೆ ಬರುತ್ತೋ ಆ ಥರದ್ದು ಏನಾದರೂ ಭಯ ಇದೆಯಾ ಇಲ್ವಾ, ಹೇಗೆ?
ಆ ಮೇಡಮ್, ಭಯ ಶುರುವಿನಲ್ಲಿ ಇತ್ತು. ಆ ಸಿನಿಮಾ ಪ್ರೋಸೆಸ್ಸು ನಾವು ಆ ಜರ್ನಿ ಹೋಗ್ತಾ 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 ನನಗೆ ಒಂದಷ್ಟು ಕಾನ್ಫಿಡೆನ್ಸ್ ಹೆಚ್ಚಾಯಿತು. ಯಾಕಂದ್ರೆ ನಾನು ಆಗಲೇ ಹೇಳಿದಾಗೆ ಈವನ್ ಕತೆ ಡಿಸ್ಕಷನ್ ಕೂಡ ಒಟ್ಟೊಟ್ಟಿಗೆ ಮಾಡಿದ್ವಿ. ಅವರು ನನ್ನನ್ನು ಕೂರಿಸ್ಕೊಂಡು ನನ್ನನ್ನು ಇನ್ವಾಲ್ವ್ ಮಾಡಿ ನನಗೆ ಆ ಒಂದು ಏನಿದೆ ಆ ಪ್ರೋಸೆಸ್ ತುಂಬ ಇಷ್ಟ ಆಯಿತು. ಯಾಕಂದರೆ ನಾವು ಚಿಕ್ಕ ವಯಸ್ಸಲ್ಲಿ ನಮ್ಮ ಪ್ರೊಡಕ್ಷನಲ್ಲಿ ಆಗ್ತಿದ್ದು ಸಿನಿಮಾಗಳು ನಾನು ಡಿಸ್ಕಷನ್ ಮಾಡೋದನ್ನ ನಾನು ನೋಡ್ತಿದ್ದೆ. ನಾವು ಸುಮ್ಮನೆ ಕೂತ್ಕೊಂಡು ನೋಡೋದು, ನಮ್ಮ ತಾತನ ಮನೆಯಲ್ಲಿ ನಮ್ಮ ತಾತ, ನಮ್ಮ ಅಜ್ಜಿ, ನಮ್ಮ ತಂದೆ, ಡೈರೆಕ್ಟ್ರು ಉದಯ್ ಶಂಕರ್ ಅವರು, ನಮ್ಮ ಚಿಕ್ಕ ತಾತ ವರದಪ್ಪ ಅವರು, ಇವರೆಲ್ಲ ಕೂತ್ಕೊಂಡು ಅಲ್ಲೊಂದು ರೂಮ್ ಇತ್ತು, ನಮ್ಮ ತಾತನ ಒಂದು ದೊಡ್ಡ ಹಾಲ್. ಆ ಹಾಲಲ್ಲಿ ಕೂತ್ಕೊಂಡು ಸ್ಟೋರಿ ಡಿಸ್ಕಷನ್ ಮಾಡೋರು. ಸ್ಟೋರಿ ಡಿಸ್ಕಷನ್ ಮಾಡ್ತಿದ್ರಲ್ಲ ಅಂತ ಅಂದ್ಬಿಟ್ಟು ಆ ಆ ಹಾಲ್ನ ನಾವು ಡಿಸ್ಕಷನ್ ರೂಮ್ ಅಂತ ಕರಿತಿದ್ವಿ. ಅದು ಹಾಗೆ ಅದಕ್ಕೆ ಬ್ರ್ಯಾಂಡ್ ಆಗೋಗಿತ್ತು. ಅಲ್ಲೆಲ್ಲ ನೋಡ್ತಿದ್ದೆ. ಅದೆಲ್ಲ ಈಗ ನಾನು ನನ್ನ ಒಂದು ಸಿನಿಮಾಗೋಸ್ಕರ ಮಾಡ್ತಾಯಿದ್ದೀನಿ ಅನ್ನೋದು ನನಗೆ ಭಾಳ ಖುಷಿ ಕೊಡ್ತು. ಸಾಕಷ್ಟು ಅಲ್ಲೇ ಒಂದಷ್ಟು ಪ್ರಿಪ್ರೇಷನ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಆಯಿತು.
ಆಮೇಲೆ ಈವನ್ ಅವ್ರ ಕಂಪ್ಲೀಟ್ ಕಾಸ್ಟಿಂಗಿಂದ ಹಿಡಿದು ಇದರಲ್ಲಿ ಪ್ರತಿಯೊಂದನ್ನು ನನ್ನ ಹತ್ರ ಡಿಸ್ಕಸ್ ಮಾಡ್ತಿದ್ರು. ಆಮೇಲೆ ಲೊಕೇಶನ್ಸು ಎಲ್ಲಿ ತೆಗೆದ್ರೆ ಚೆನ್ನಾಗಿರುತ್ತೆ, ಇಲ್ಲಿ ತೆಗೆದ್ರೆ ಚೆನ್ನಾಗಿರುತ್ತೆ, ಮಲೆನಾಡಿನಲ್ಲೇ ಮಾಡಬೇಕು ಅನ್ನೋದು ಅವರ ಡ್ರೀಮ್ ಆಗಿತ್ತು ನಮ್ಮ ಡೈರೆಕ್ಟ್ರದ್ದು. ಬಟ್ ಅಲ್ಲಿ ಮಲೆನಾಡಿನಲ್ಲಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಮಾಡ್ಬೋದು, ಈಗ ನನಗೆ ಯಾರಾರ ಪರಿಚಯ ಇದ್ದಾರಾ, ಎಷ್ಟು ಒಂದು ಫ್ರೀಡಮ್ ಕೊಟ್ಟರು ಅಂತ ಹೇಳಿದ್ರೆ ನನಗೆ ಏನೇ ಅನಿಸಿದ್ರು ಕತೆ ಬಗ್ಗೆ ಇರ್ಬೋದು, ಬೇರೆ ಯಾವುದೇ ಇದು ಟೀಮ್ದು ಯಾವುದೇ ಒಂದು ವಿಭಾಗದಲ್ಲೂ ನನಗೆ ಅವ್ರ ಹತ್ರ ಹೇಳ್ಕೊಳ್ಳಿಕ್ಕೆ ಒಂದು ನನಗೆ ಫ್ರೀಡಮ್ ಕೊಟ್ಟಿದ್ರು. ಅದು ಭಾಳ ನನಗೆ ಖುಷಿ ಕೊಟ್ಟಿದ್ದು ವಿಚಾರ ಮೇಡಮ್.
ಸೊ ಆ್ಯಕ್ಟಿಂಗೋಸ್ಕರ ತುಂಬ ಪ್ರಿಪ್ರೇಷನ್ಸ್ ಇತ್ತಾ?
ನಾನು ಅದಕ್ಕೆ ಮುಂಚೆ ನಾನು ಕಾಲೇಜಲ್ಲಿ ಸ್ಟ್ರೀಟ್ ಪ್ಲೇ ಮಾಡ್ತಿದ್ದೆ, ಸ್ಟ್ರೀಟ್ ಪ್ಲೇಸ್ ಟೀಮಲ್ಲಿದ್ದೆ. ಅದು ಬಿಟ್ಟರೆ ಅಂಥ ಯಾವುದು ನನಗೆ ಆ್ಯಕ್ಟಿಂಗು ಎಕ್ಸ್ಪೀರಿಯೆನ್ಸು ಇರಲಿಲ್ಲ. ಬಟ್ ನಾನು ಕೇಳಿದೆ, ಸರ್ ಇದಕ್ಕೋಸ್ಕರ ಏನಾದರೂ ಪ್ರಿಪ್ರೇಷನ್ ಮಾಡಬೇಕಾ, ಇಲ್ಲ ಕ್ಲಾಸು, ಇಲ್ಲ ನಾವೇನಾದ್ರು ಒಂದಷ್ಟು ಎಕ್ಸ್ಟೆನ್ಸಿವ್ ಆಗಿ ವರ್ಕ್ಶಾಪ್ಸ್ ಏನಾರು ಮಾಡ್ಬೋದಾ ಅಂತ. ಅವ್ರು ಹೇಳಿದ್ರು, ಸರ್ ನಾನು ನಿಮ್ಮನ್ನು ಹೇಗೆ ನೋಡಿದ್ದೀನಿ ಇದುವರೆಗೂ, ಆ ಪಾತ್ರ ನನಗೆ ಹಾಗೆ ಬೇಕು, ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ, ಆ ಪ್ರೋಸೆಸ್ಸಲ್ಲಿ ಆ ಜರ್ನಿಯಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ, ನೀವು ಅಷ್ಟು ಮಾಡಿದ್ರೆ ಸಾಕು ಸರ್, ಇನ್ಯಾವುದು ಎಕ್ಸ್ಟ್ರಾ ಪ್ರಿಪ್ರೇಷನ್ ಸದ್ಯಕ್ಕೆ ನನಗೆ ಬೇಕು ಅಂತ ಅನ್ನಿಸ್ತಾ ಇಲ್ಲ ಅಂತ ಹೇಳಿದ್ರು. ಬಟ್ ಅವ್ರು ಹಾಗೆ ಹೇಳಿದ್ರು ಅಂತ ನಾನು ಅದನ್ನು ಗ್ರಾಂಟೆಡಾಗಿ ತೊಗೊಂಡು ಏನು ಮಾಡಲ್ಲ. ಮನೆಯಲ್ಲಿ ಸಾಕಷ್ಟು ಬುಕ್ಸು ನಾನು ಓದಿದೆ ಕನ್ನಡದ್ದು. ನನಗೆ ನಂಗೆ ನೆನಪಿದೆ, ಧೀರೇನ್ ಧನ್ಯ ಹೇಳೋರು ಯಾವಾಗಲೂ ಇಲ್ಲ, ಆ್ಯಸ್ ಪಾರ್ಟ್ ಆಫ್ ಪ್ರಿಪ್ರೇಷನ್ ತುಂಬ ಕನ್ನಡ ಬುಕ್ಸ್ ಓದು, ಅದರಿಂದ ಲ್ಯಾಂಗ್ವೇಜು ಭಾಷೆ ಇಂಪ್ರೂವ್ ಆಗುತ್ತೆ ಅಂತ. ಅದು ಸಾಕಷ್ಟು ಹೆಲ್ಪ್ ಮಾಡ್ತು. ಸಾಕಷ್ಟು ಯೂಟ್ಯೂಬಲ್ಲಿ ಸಾಕಷ್ಟು ಕಂಟೆಂಟ್ನ ನೋಡಿ ಏನು ಒಬ್ಬ ಆ್ಯಕ್ಟ್ರ್ ಪ್ರಿಪೇರ್ ಆಗೋಕ್ಕೆ, ಇದು ವಾಯ್ಸ್ ಡಿಕ್ಷನ್ ಇರ್ಬೋದು, ಎಲ್ಲ ಎಕ್ಸ್ಪ್ರೆಷನ್ಸು ಇವೆಲ್ಲ, ಅಂದರೆ ಅಳು ಬರ್ಸ್ಕೊಳ್ಬೇಕಂದ್ರೆ ಸಡನ್ನಾಗಿ ಒಂದು ಸೀನ್ಗೆ ಏನು ಮಾಡ್ಬೋದು, ನಗು ಬರ್ಸ್ಕೋಬೇಕಂದ್ರೆ ಏನು ಮಾಡ್ಬೋದು, ಇಂಥವೆಲ್ಲ ಸಾಕಷ್ಟು ವೀಡಿಯೋಸ್ನ ನಾನು ನನ್ನ ವೈಫ್ ಸೇರಿಕೊಂಡು ಸಾಕಷ್ಟು ಒಂದು ಕಲೆಕ್ಟ್ ಮಾಡಿ ಅದನ್ನೆಲ್ಲ ಇಟ್ಕೊಂಡು ಒಂದು ಸಾಕಷ್ಟು ನಾನು ಪ್ರಿಪೇರ್ ಮಾಡಿಕೊಂಡೆ. ಅದನ್ನು ಬಿಟ್ಟು ಆ ಸೆಟ್ಟಿಗೆ ಹೋದಾಗ ಇಲ್ಲ ಶೂಟಿಂಗ್ ಶೆಡ್ಯೂಲ್ ಮುಂಚೆ ನಾವು ಕೂತ್ಕೊಂಡು ಈ ಈ ಸೀನ್ಸ್ ಈ ಶೆಡ್ಯೂಲಲ್ಲಿ ತೆಗಿಬೇಕು ಅನ್ನೋದನ್ನೆಲ್ಲ ಕೂತ್ಕೊಂಡು with the team, ಆ ಡೈರೆಕ್ಷನ್ ಟೀಮ್ ಜೊತೆ ಕೂತ್ಕೊಂಡು ಒಂದಷ್ಟು ಪ್ರಿಪ್ರೇಷನ್ ಮಾಡ್ಕೊಂಡ್ವಿ.
That's nice. ತಮಗೆ ನೋಡಿದ ತಕ್ಷಣ ಏನು ಇಂಟ್ರಡಕ್ಷನ್ನೇ ಬೇಕಾಗಿಲ್ಲ, ನೋಡಿದ ತಕ್ಷಣ ಯಾರೋ ಒಬ್ರು ಗುರ್ತಿಸ್ಬಿಟ್ಟಿರ್ತಾರೆ, ದೊಡ್ಡ ಮನೆಯವರು ಅಂತ ಕನ್ಫರ್ಮಾಗಿ ಗುರ್ತಿಸ್ತಾರೆ ಸರ್. ಸೊ ಸ್ವಲ್ಪ ಕನ್ಫ್ಯೂಷನ್ಸ್ ಇರುತ್ತಲ್ಲ ಹೆಸರಲ್ಲಿ, ಆ ಥರದ್ರಲ್ಲಿ ನೀವು ಯಾವತ್ತಾದರೂ ಸಿಗಾಕೊಂಡು ಅಯ್ಯೋ ಇವ್ರು ನನ್ ಬಿಟ್ರಲ್ಲ ನನ್ನ ಅಂತ ಅನ್ಸಿದ್ಯಾ?
ಸಾಕಷ್ಟು ಸಲ ನಮ್ಮ ಅಪ್ಪಾಜಿ ಅಮ್ಮನಿಗೆ ಭಾಳ ಎಕ್ಸ್ಪೀರಿಯನ್ಸ್ ಆಗಿದೆ ಈ ವಿಷಯದಲ್ಲಿ. ಈಗಲೂ ಚಿಕ್ಕ ವಯಸ್ಸಿಂದಾನು ಏನು ಮೇಡಮ್ ರಾಘಣ್ಣವ್ರ ಮಗನ ಜೊತೆ ಬಂದಿದ್ದೀರಾ ಅಂತ ಅವಾಗಲೂ ಕೇಳ್ತಿದ್ರು, ಈಗಲೂ ಕೇಳ್ತಾರೆ. ಯಾಕಂದರೆ ರಾಘು ಮಾಮನಿಗೆ ನನಗೆ ತುಂಬ ಹೋಲಿಕೆ ಇದೆ, ನಾನು ತುಂಬ ಹೋಲ್ತೀನಿ ಅಂಥೇಳಿ.
ಸರ್, ಆ್ಯಕ್ಚುಲಿ ಪೋಸ್ಟರ್ ನೋಡಿದಾಗಲೂ ಅಷ್ಟೇ, ಒಂದ್ಸಲ ಹೀಗೆ ಸ್ವಸ್ತಿಕಲ್ಲಿ ಕಾಣಿಸ್ತಿದ್ರಲ್ಲ ಕಾಣಿಸಿದ್ರಲ್ಲ ಅವರೇನಾ ಅಂತ ಹಿಂಗೆ ನೋಡಿ ಹಿಂಗೆ ಬರಬೇಕು ಅನ್ಸುತ್ತೆ.
ಅದೊಂದು ಯಾವುದೋ ಒಂದು ಸೀನಲ್ಲೂ ನಮ್ಮ ಡೈರೆಕ್ಟರ್ ಹೇಳ್ತಿದ್ರು, ಸರ್ ಸೇಮ್ ಸ್ವಸ್ತಿಕಲ್ಲಿ ರಾಘಣ್ಣ ಹೆಂಗೆ ಕಾಣ್ತಾರೆ ಹಾಗೇ ಕಾಣ್ತಾರೆ. ಯಾಕಂದರೆ ದಾಡಿ ಮೀಸೆ ರಾಘುಮಾಮ ಅದೊಂದೇ ಸಿನಿಮಾಲಿ ಫುಲ್ಲು ಕೂದ್ದ ಕೂದಲು ದಾಡಿ ಮೀಸೆ ಎಲ್ಲ ಇಟ್ಕೊಂಡು ಮಾಡಿದಲ್ಲ. ಆಮೇಲೆ ಈಗಲೂ ಸಾಕಷ್ಟು ಜನ ನನ್ನ ಯುವ ಅಂದ್ಕೊಂಡು ಮಾತಾಡಿಸ್ತಾರೆ, ವಿನಯ್ ಅಂದ್ಕೊಂಡು ಮಾತಾಡಿಸ್ತಾರೆ. ಆ ಕನ್ಫ್ಯೂಷನ್ನು ಮೊದಲಿಗಿಂತ ಈಗ ಸ್ವಲ್ಪ ಕಮ್ಮಿ ಆಗಿದೆ, ಬಟ್ ಅದು ಅದು ಆಲ್ವೇಸ್ ನಡ್ಕೊಂಬಂದಿರೋದು ಆ ಥರ.
ಓಕೆ, ಅದೊಂಥರ ಪಾರ್ಟ್ ಆ್ಯಂಡ್ ಪಾರ್ಸೆಲ್ ಥರ ಆಗ್ಬಿಟ್ಟಿದೆ. ಸೊ ಅದು ಖುಷಿ ಆಗುತ್ತಾ, ಹೇಗೆ ಅನ್ಸುತ್ತೆ? ಆ್ಯಂಡ್ ಇದನ್ನು ಶೇರ್ ಮಾಡ್ಕೊಂಡಿದ್ರ ಕಸಿನ್ಸ್ ಎಲ್ಲ ಕುತ್ಕೊಂಡಾಗ?
ಖಂಡಿತ ಖುಷಿ ಆಯ್ತು ಮೇಡಮ್. ಅದರಲ್ಲಿ ಬೇಜಾರಾಗುವಂಥದ್ದು ಏನಿಲ್ಲ, ಯಾಕಂದ್ರೆ ನಾವೆಲ್ಲರೂ ಆ್ಯಸ್ ಎ ಫ್ಯಾಮಿಲಿ ನಾವೆಲ್ಲ ಒಂದೇ ಥರ ಕಾಣ್ತೀವಿ ಅನ್ನೋದು. ಈಗ ಎಷ್ಟೋ ಜನ ನನಗೆ ಪಾಯಿಂಟ್ ಮಾಡಿ ಹೇಳ್ತಾರೆ, ಎಲ್ಲರೂ ದಾಡೆ ಮೀಸೆ ಬಿಟ್ಬಿಟ್ಟಿದ್ದೀರಾ, ವಿನಯ್, ಗುರು, ಆಮೇಲೆ ಧೀರೇನು, ನೀವು ಎಲ್ಲ ಒಂದೇ ಥರ ಕಾಣ್ತೀರ, ಒಂದ್ಸಲಿ ಕನ್ಫ್ಯೂಸ್ ಆಗುತ್ತೆ ಅಂತ. ಅದು ಅದನ್ನೆಲ್ಲ ಕೇಳಿದಾಗ ಖುಷಿ ಆಗುತ್ತೆ ಮೇಡಮ್.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.